ಈಗ ಒಳ್ಳೆಯವರಿದ್ದೀವಿ, ನನಗೆ ಯಾಕೆ ಕೆಟ್ಟದಾಗ್ತದೆ? ಜನ್ಮ ಜನ್ಮಾಂತರದಿಂದ ಮಾಡಿದ ಪಾಪವೂ ಒಂದಿನ ಫಲಿಸುತ್ತೆ. ಒಬ್ಬ ಯೋಗಿಯನ್ನು ದರ್ಶನ ಮಾಡಿದ್, ಇವತ್ತು ಭಗವಾನ್ರು ನನಗೆ ಉಪದೇಶ ಮಾಡಿದ್ರು. ಇವತ್ತು ಒಳ್ಳೆಯವನಿದ್ದವನು ನಿನ್ನೆ ಕೆಟ್ಟವನಾಗಿರ್ತಾನೆ ಅನ್ನೋ ಒಳ್ಳೆಯವರಿಗೆ ಒಳ್ಳೇದು ಯಾಕಾಗಲ್ಲ, ಇದು ಪ್ರಶ್ನೆ. ಇದಕ್ಕೆ ಮೂರು ಥರ ಉತ್ತರ ಉಂಟು ನನ್ನ ಹತ್ರ. ಒಳ್ಳೆಯದು ಅಂದರೆ ಏನು ಅನ್ನೋದೊಂದು ಶುರು ಪ್ರಶ್ನೆ. ಅಥವಾ ಈ ಭೂಮಿಯಲ್ಲೇ ಒಳ್ಳೆಯದಾಗಬೇಕು ಅಥವಾ ಭಗವಂತನ ಅನುಗ್ರಹ ಆಗಬೇಕು ಅನ್ನೋದು ಪ್ರಶ್ನೆ. ಇವತ್ತು ಒಳ್ಳೆಯವನಿದ್ದವನು ನಿನ್ನೆ ಕೆಟ್ಟವನಾಗಿರ್ತಾನೆ ಅನ್ನೋ ಸತ್ ಇನ್ನೊಂದು ಉತ್ತರ. ಯಾಕೆ ಜನ್ಮ ಜನ್ಮ ಕೃತಂ ಪಾಪಂ, ನಾವು ಜನ್ಮಾಂತರದಿಂದ ಮಾಡಿದ ಪುಣ್ಯ ಯಾವತ್ತೂ ಒಂದಿನ ಫಲಿಸುತ್ತೆ. ಅದರ ಹಾಗೆ ಜನ್ಮ ಜನ್ಮಾಂತರದಿಂದ ಮಾಡಿದ ಪಾಪವೂ ಒಂದಿನ ಫಲಿಸುತ್ತೆ. ಇದನ್ನು ಧರ್ಮರಾಯನಿಗೆ ಕೃಷ್ಣ ಉಪದೇಶ ಮಾಡ್ತಾ ಹೇಳಿರ್ತಾನೆ. ಇವತ್ತು ದುರ್ಯೋಧನ ಎಷ್ಟು ಸುಖಿಯಾಗಿದ್ದಾನೆಂದರೆ ಯಾವುದೋ ಒಂದು ಕಾಲದಲ್ಲಿ ಅವ ಧರ್ಮಾಚರಣೆ ಮಾಡಿದ್ದ, ಈಗ ಅಧರ್ಮಿಯಾಗಿದ್ದಾನೆ. ಹೇಗೆ ಹೇಳೋದು, ಎಕ್ಸಾಂಪಲ್ ಆಗಬೇಕಲ್ಲ. ಒಬ್ಬ ಹುಡುಗ ಎಂಟನೇ ಕ್ಲಾಸ್ ಓದ್ತಾ ಒಳ್ಳೆಯವನಿರ್ತಾನೆ, ಅದೇ ಅವನು ಪಿ ಯು ಸಿ ಆಗಬೇಕಾದ್ರೆ ತಲೆಹರಟೆ ಆಗ್ತಾನೆ, ಮತ್ತು ಎಮ್ ಬಿ ಬಿ ಎಸ್ ಆಗಬೇಕಾದ್ರೆ ಅವ ಮತ್ತೆ ಒಳ್ಳೆಯವನಾಗ್ತಾನೆ. ಇದು ಕಾಲಚಕ್ರ. ಅದರದರ ಫಲಿತ ಅವನಿಗೆ ಸಿಗ್ತಾ ಇರುತ್ತೆ. ಒಬ್ಬ ನನ್ನ ಗುರುಗಳು ಒಬ್ಬರು ಶಿಷ್ಯ ಇದ್ದರು ಗುರುಗಳಿಗೆ, ತುಳಸಿ ಅಮ್ಮ ಅಂತ. ಅವರು ಒಂಬತ್ತನೇ ಕ್ಲಾಸಲ್ಲಿ ಒಂಬತ್ತು ವರ್ಷಕ್ಕೆ ಅವಳಿಗೆ ಮದುವೆ ಆಗಿ ಮತ್ತು ವಿಧವೆ ಆಗಿ ಗುರುಗಳ ದರ್ಶನ ಆಗಿ ಗುರುಗಳ ಅವಳ ತಲೆ ಮೇಲೆ ಕೈ ಇಟ್ಟ ಮೇಲೆ ನಿತ್ಯಾನಂದ ಭಗವಾನ್ರು ಚಿದಾಕಾಶ ಗೀತೆ, ಎಜುಕೇಷನ್ ಏನಿರಲಿಲ್ಲ ಮಂಗಳೂರವರು, ಚಿದಾಕಾಶ ಗೀತೆ ಅಂತ ಹೇಳಿರೋ ಒಂದು ಬ್ರಹ್ಮಜ್ಞಾನದ ಪುಸ್ತಕ ಬರೀತಾರೆ, ಅವ್ರ ಮೂಲಕ ಬರೆಸ್ತಾರೆ ಗುರುಗಳು. ಅವಳು ಜ್ಞಾನ ಆದಾಗ ಅವಳು ಹಿಂದಿನ ಜನ್ಮದ ಬಗ್ಗೆ ಬರೀತಾಳೆ, ಒಂದು ಹಾಡು ಬರೀತಾಳೆ ಮರಾಠಿಯಲ್ಲಿ. ಆ ಹಾಡು ಹೀಗಿದೆ: ಹಿಂದೆ ನಾನು ಹುಲಿಯಾಗಿದ್ದೆ, ಅದರ ಫಲ ಅವತ್ತು ಬೇಟೆ ಆಡ್ಲಿಕ್ಕೆ ಬಂದ ರಾಜನನ್ನು ಕೊಂದೆ, ಹಸಿವಿಲ್ಲ ಅಂದರೂ ಒಬ್ಬ ಜಿಂಕೆಯನ್ನು ಕೊಂದೆ, ಆ ಜಿಂಕೆ ಕೊಂದಾಗ ಅದರ ಗರ್ಭದಿಂದ ನಾಲ್ಕು ಮರಿಗಳು ಹೊರಗೆ ಬಂದು ಸತ್ತೋಯಿತು. ಅದರ ಫಲವಾಗಿ ಆವಾಗ ನಾನು ಒಬ್ಬ ಯೋಗಿಯನ್ನು ದರ್ಶನ ಮಾಡಿದೆ, ಅಂದರೆ ದತ್ತಾತ್ರೇಯರನ್ನು.
ಅದರ ಫಲ ಆಗಿ ನಾನೀಗ ವಾಪಸ್ ಮಂಗಳೂರು ಅಂತ ಹೇಳೋ ನವನಾತ್ರಿಗೆ ಸಂಬಂಧಪಟ್ಟ ಜಾಗದಲ್ಲಿ ಹುಟ್ಟಿದೆ. ಹಿಂದೆ ಗುರು ದೃಷ್ಟಿ ಬಿದ್ದ ಕಾರಣ ನಿತ್ಯಾನಂದ ಭಗವಾನರ ದರ್ಶನ ಆಗಿ ನನಗೆ ಉಪದೇಶ ಆಯಿತು. ಹಿಂದೆ ನಾನು ಮಾಡಿದ ಪಾಪದ ಫಲದ ಫಲವಾಗಿ ನಾನು ಹಿಂದೆ ಒಬ್ಬ ರಾಜನನ್ನು ಕೊಂದು ಹುಲಿಯಾಗಿದ್ದಾಗ ಅವರ ಹೆಂಡತಿಯನ್ನು ವೈಧವ್ಯಕ್ಕೆ ತಳ್ಳಿದ ಫಲ ನಾನು ಒಂಬತ್ತನೇ ವಯಸ್ಸಲ್ಲೇ ಮದುವೆ ಆದರೂ ವಿಧವೆ ಆಗಬೇಕಾಯಿತು. ನಾಲ್ಕು ಮಕ್ಕಳಾಗುತ್ತೆ ತುಳಸಿ ಅಮ್ಮ, ಕಣ್ಣೆದುರುಗಡೆ ಆ ಮಕ್ಕಳುಗಳು ಸತ್ತೋಗ್ತಾ ಇರುತ್ತೆ ನಾಲ್ಕು. ಹಿಂದೆ ನಾನು ಕೊಂದ ಜಿಂಕೆಯ ನಾಲ್ಕು ಮರಿಗಳು ವಿಲವಿಲ ಒದ್ದಾಡಿ ಸತ್ತ ಫಲ ನಾ ಆ ಜಿಂಕೆ ಮರಿಗಳು ನನ್ನ ನಾಲ್ಕು ಮಕ್ಕಳಾಗಿ ನನಗೆ ದುಃಖ ಕಟ್ಟೋಯ್ತು. ನಾನು ಯಾವ ರಾಜನನ್ನು ಕೊಂದಿದ್ದೆ ಅವನು ನನ್ನ ಈ ಜನ್ಮದಲ್ಲಿ ನನ್ನ ಗಂಡ ಆಗಿ ಹುಟ್ಟಿ ನನಗೆ ವೈಧವ್ಯದ ದುಃಖ ಅರಿವಾಗುವಾಗ ಮಾಡಿದ್ದ. ನನಗೆ ಯಾವ ಗುರುವಿನ ದೃಷ್ಟಿ ಕೊನೆಗಾಲದಲ್ಲಾಗಿತ್ತು ಅಂತ್ಯಕಾಲದಲ್ಲಿ, ಅದರ ಫಲ ಆಗಿ ಇವತ್ತು ಭಗವಾನರು ನನಗೆ ಉಪದೇಶ ಮಾಡಿದರು. ಅರ್ಥ ಏನಲ್ಲಿ, ಅವಳ ಪ್ರೀವಿಯಸ್ ಬರ್ತಲ್ಲಿ ಮಾಡಿದಷ್ಟೂ ಫಲ ಈ ಜನ್ಮದಲ್ಲಿ ಸಿಕ್ತು. ತುಳಸಿಯಮ್ಮ ಈ ಜನ್ಮದಲ್ಲಿ ಯಾರಿಗೂ ನೋವು ಮಾಡಿರಲಿಲ್ಲ. ನಿನ್ನೆ ತಿಂದು ಊಟ ಇವತ್ತು ಶರೀರದಲ್ಲಿ ರಕ್ತ ಮಾಂಸ ಮೂಳೆ ಮಜ್ಜೆಗಳಾಗೋದೆಷ್ಟು ಸತ್ಯವೋ, ನಾವು ಮಾಡಿದ ಎಲ್ಲ ಕರ್ಮಗಳ ಫಲಿತವು ಈ ದಿನದಲ್ಲಿ ಸಿಗ್ತದೆ. ಶನಿವಾರ ಒಂದೇ ದಿನಕ್ಕೊಬ್ಬನಿಗೆ ಶುಗರ್ ವ್ಯತ್ಯಾಸ ಆಗಲ್ಲ, ಅವನ ಮೂರು ತಿಂಗಳ ಆಹಾರ ಪದ್ಧತಿ ವ್ಯತ್ಯಾಸ ಶುಗರಿಗೆ ದಾರಿ ಆಗುತ್ತೆ. ಹಾಗೆ ನಾವು ತಿಳ್ಕೊಳ್ಬೋದು, ನಾವು ಒಳ್ಳೇದು ಈಗ ಒಳ್ಳೆಯವರಿದ್ದೀವಿ, ನನಗೆ ಯಾಕೆ ಕೆಟ್ಟದಾಗ್ತಿದೆ, ನಿನ್ನೆದು ಲೆಕ್ಕ ಉಂಟು ಮೊನ್ನೆದು ಲೆಕ್ಕ ಉಂಟು. ಒಬ್ಬ ದೊಡ್ಡ ದೊಡ್ಡ ಕಾಯಿಲೆಗೆ ಡಾಕ್ಟ್ರು ಒಂದು ವಾರದ ಸಮರಿ ತಗೊಳ್ತಾರೆ, ಬರೀ ಒಂದು ದಿನದ ಸಮರಿ ತಗೊಳ್ಳಲ್ಲ. ಆ ಒಂದು ದಿನದಿಂದ ಇನ್ನೊಂದು ದಿನದ ಮಧ್ಯೆ ಒಂದು ಕತ್ತಲೆ ಬಂದು ಹೋಗುತ್ತೆ, ಗಾಢ ಕತ್ತಲೆ, ಅದು ನಿದ್ರೆ. ಅದನ್ನು ದಿನಪ್ರಳಯ ಅಥವಾ ನಿತ್ಯ ಪ್ರಳಯ ಅಂತೀವಿ. ಈ ಪ್ರಳಯದಲ್ಲಿ ಮೂರು ಪ್ರಳಯ. ಒಂದು ನಿತ್ಯ ಪ್ರಳಯ ಅಂದರೆ ಒಂದು ಈ ಇವತ್ತು ಮತ್ತು ನಾಳೆ ಮಧ್ಯೆ ಇರೋ ಮಹಾರಾತ್ರಿ. ಮಹಾಪ್ರಳಯ ಅಂದರೆ ಇಡೀ ಸೃಷ್ಟಿಯೇ ಲಯ ಆಗಿ ಹೋಗುದು. ಕಲ್ಪ ಪ್ರಳಯ ಅಂತ ಒಂದು ಕಲ್ಪ ಆದಮೇಲೆ, ಒಂದು ಕಲ್ಪ ಅಂದರೆ ನಾಲ್ಕು ಯುಗ, ನಾಲ್ಕು ಯುಗ ಆದಮೇಲೆ ನಡೆಯೋ ಪ್ರಳಯಗಳು. ಸೊ ಹಾಗಾಗಿ ನಮ್ಮ ತಲೆಯಲ್ಲಿ ಈ ಪ್ರಶ್ನೆ ಬಂದಾಗ ನಾವು ಈ ಕಥೆಯನ್ನು ಜ್ಞಾಪಕ ಮಾಡಿಕೊಳ್ಳೋದು ಒಳ್ಳೆಯದು. ಇದ್ಯಾರೋ ಕತೆ ಬಿಟ್ಟ ಕಥೆಯಲ್ಲ, ಮಹಾಜ್ಞಾನಿಯಾದ ತುಳಸಿ ಅಮ್ಮ ಅವಳ ಮನೆ ಇವತ್ತು ಮಂಗಳೂರಲ್ಲಿದೆ. ಅವಳೇ ಸ್ವಯಂ ಅವಳ ಚರಿತ್ರೆ ಬರಿಬೇಕಾದ್ರೆ ಅವಳು ಬರ್ಕೊಳ್ತಾಳೆ ಈ ಕತೆ ಬಗ್ಗೆ.